ಕಾಡು-ಮೇಡು ಅಲೆದು ಕುರಿ ಮೇಯಿಸುವ ಕುರಿಗಾಹಿಯ ಪುತ್ರ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ದೇಶಕ್ಕೆ 551ನೇ ರ‍್ಯಾಂಕ್ ಪಡೆದಿದ್ದಾರೆ. ಮಹಾರಾಷ್ಟ್ರ ರಾಜ್ಯದ ಕೊಲ್ಹಾಪುರ ಜಿಲ್ಲೆಯ ಕಾಗಲ್ ತಾಲೂಕಿನ ಯಮಗೆ ಗ್ರಾಮದ ಸಿದ್ದಪ್ಪ ಹಾಗೂ ಬಾಳವ್ವ ಡೋಣಿ ದಂಪತಿಗಳ ತೃತೀಯ ಸುಪುತ್ರ ಬೀರಪ್ಪ ಸಿದ್ದಪ್ಪ ಡೋಣಿ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಪಾಸಾಗಿದ್ದಾರೆ. ಬೀರಪ್ಪ ಸಿದ್ದಪ್ಪ ಡೋಣಿ ಕುರಿ ಕಾಯುತ್ತಿರುವಾಗಲೇ ಯುಪಿಎಸ್ಸಿ ಫಲಿತಾಂಶ ಬಂದಿದ್ದು, ತಾನು ಪಾಸಾದ ಸುದ್ದಿ ತಿಳಿದು ಕುಣಿದು ಕುಪ್ಪಳಿಸಿದ್ದಾರೆ. ಯುವಕ ಬೀರಪ್ಪ ಕುರಿ ಕಾಯುತ್ತಾ ಯುಪಿಎಸ್ಸಿಗೆ ತಯಾರಿ ನಡೆಸಿದ್ರು. ಬೀರಪ್ಪ ಅವರ ಸಾಧನೆಗೆ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಫುಲ್ ಖುಷಿಯಾಗಿದ್ದಾರೆ. ಯುವಕ ಬೀರಪ್ಪ ಸದ್ಯ ಬೆಳಗಾವಿ ತಾಲೂಕಿನ ನಾನಾವಾಡಿಯಲ್ಲಿದ್ದು ಗದ್ದೆಯೊಂದರಲ್ಲಿ ಕುರಿ ಮೇಯಿಸುತ್ತಿದ್ದಾರೆ. ಬೀರಪ್ಪ ಅವರ ಸಾಧನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರೆ ಮಾಡಿ ಅಭಿನಂದನೆ ಸಲ್ಲಿಸಿದ್ದಾರೆ. ಕುಟುಂಬಸ್ಥರು ಬೀರಪ್ಪ ಅವರಿಗೆ ಆರತಿ ಎತ್ತಿ ಹಾರ ಹಾಕಿ ಕೈಗೆ ಕುರಿಮರಿ ಕೊಟ್ಟು ಸನ್ಮಾನಿಸಿದರು. ಬೀರಪ್ಪ ಅವರು ಐಪಿಎಸ್ ಆಫೀಸರ್ ಆಗಿ ಕೆಲಸ ಮಾಡುವ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ.
ನಿನ್ನೆ ಮಧ್ಯಾಹ್ನ ಮುಖಾಟ 3:30ಗೆ UPSC result ಬಂತು. ರಿಸಲ್ಟ್ದಾಗ 551 ರ‍್ಯಾಂಕ್ ತೊಗೊಂಡಾಗ ದೇಶನಾಗ ನಾ IPS rank ಈ ವರ್ಷ ಸಿಗ್ತೈತಿ. ಸೊ ರಿಸಲ್ಟ್ ಆದ್ಮೇಲೆ ಭಾಳ ಚಲೋ ಅನ್ಸಿತ್ತು ನಂಗೆ. ಯಾಕಂದ್ರೆ ಯಪ್ಪ ಎಲ್ಲ ಕುರುಬರು ಇದ್ದೇವೆ ನಾವು, ಕುರಿ ಕಾಯ್ತಿದ್ದು. ಕುರಿ ಕಾಯ್ಕೋದು ಕಾಯ್ಕೋದು ನೀವು ಎಲ್ಲ ಇದು ಹೆಚ್ಚಿನ ರ್ಯಾಂಕ್ ಮೇಲೆ ಹೋಗಿದ್ದ ಬಳಿಕ ಈಗ ಭಾಳ ಚಲೋ ಅನಿಸ್ತೈತಿ. ಮತ್ತು ಬಾಕಿ ಹುಡುಗರಿಗೆ ನಾ ಇದು ಅನ್ನೋದೈತಿ ಅಂದ್ರೆ, ಬಡವ್ರ ಹುಡುಗರ ಅಭ್ಯಾಸ ಮಾಡಿ ಎಲ್ಲ ಚಲೋ ಅಭ್ಯಾಸ ಮಾಡ್ರೆ ನಮ್ಮ ಅಂಥವ್ರ ಪೋಸ್ಟ್ನಾಗ ಹೋಗೋದ ಎಲ್ಲದಕ್ಕೂ ಸಾಧ್ಯ ಐತಿ. ಅವರು ಭೀ ಎಲ್ಲ ಅಭ್ಯಾಸ ಮಾಡಿ ಇದು ಪೋಸ್ಟ್ ಅಂತಾಗ ಹೋಗು ಗುಡ್ತೈತಿ ಅವ್ರಿಗೂ ಭೀ. ಇದು ನಂಗೆ ಹೇಳ್ತೈತಿ. Thank you.